ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಗುರುವಾರ ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ಅಯ್ಯಂಗಾರ್ ಪುಳಿಯೋಗರೆಯನ್ನು ಮಾಡ್ತಾ ಇದ್ದೀನಿ. ಮೊನ್ನೆ ಗ್ರಾಸರಿಯನ್ನು ತರಿಸ್ಕೊಂಡಿದ್ನಲ್ವ, ಆವಾಗ ಒಂದೆರಡು ಪಾಕೆಟನ್ನು ತರಿಸ್ಕೊಂಡಿದ್ದೆ. ಇರಲಿ, ಯಾವಾಗಲಾದರೂ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತಂದ್ಬಿಟ್ಟು ತುಂಬ ರೇರಾಗಿ ಯೂಸ್ ಮಾಡ್ತಾ ಇರ್ತೀನಿ ಪುಳಿಯೋಗರೆ ಪಾಕೆಟನ್ನು, ಹಾಗಾಗಿ ಒಂದೆರಡನ್ನು ತರಿಸ್ಕೊಂಡಿದ್ದೆ. ನೆಕ್ಸ್ಟ್ ಈಗ ಬೆಳಗ್ಗೆ ಟಿಫನ್ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಆಮೇಲೆ ನಾನು ಮಧ್ಯಾಹ್ನ ಮೇಲೆ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮಧ್ಯಾಹ್ನ ಅಡುಗೆಗೆ ಅಂತಂದ್ಬಿಟ್ಟು ಮೊಳಕೆ ಹುರುಳಿಕಾಳು ಸಾಂಬಾರನ್ನು ಮಾಡ್ತಾ ಇದ್ದೀನಿ. ಈ ಸಾಂಬಾರ್ ರೆಸಿಪಿನ ನಾನು ಒಂದೆರಡು ಮೂರು ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಇವತ್ತು ಸಾಂಬಾರ್ ರೆಸಿಪಿ ಏನು ಶೇರ್ ಮಾಡ್ತಾ ಇಲ್ಲ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಹುರುಳಿ ಕಾಳುಗಳಲ್ಲಿ ಮೊಳಕೆಗಳು ಎಷ್ಟೆಷ್ಟು ಉದ್ದ ಬಂದಿದೆ ಅಂತಂದ್ಬಿಟ್ಟು. ಮೊಳಕೆಗಳು ತುಂಬ ಉದ್ದ ಬಂದರೆ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತಾರೆ. ಈಗ ಮೊಳಕೆ ಹುರುಳಿಕಾಳು ಸಾಂಬಾರಿಗೆ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಸ್ಟವ್ ಮೇಲೆ ಒಂದು ಕುಕ್ಕರನ್ನು ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಕರ್ಬೇವಿನ ಸೊಪ್ಪನ್ನು ಹಾಕಿ, ಆಮೇಲೆ ಹುರುಳಿ ಕಾಳು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ನೆಕ್ಸ್ಟ್ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನದ ಪುಡಿ, ಆಮೇಲೆ ಒಂದು ಚಿಕ್ಕದಾಗಿರೋ ಸ್ಪೂನಲ್ಲಿ ನಾನು ಅಚ್ಚಕಾರದ ಪುಡಿಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಇವಾಗ ರುಬ್ಬಿ ಇಟ್ಕೊಂಡಿರುವಂತಹ ಮಸಾಲೆಯನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಆಮೇಲೆ ಸಾಂಬಾರು ತಿಕ್ನೆಸ್ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಒಂದು 3 ವಿಸಿಲ್ ಬಿಡ್ತೀನಿ. ಈ ರೀತಿಯಾಗಿ ನಾನು ಮೊಳಕೆ ಹುರುಳಿಕಾಳು ಸಾಂಬಾರು ಮತ್ತು ಮೊಳಕೆ ಹೆಸರು ಕಾಳು ಸಾಂಬಾರು ಇದೇ ಮೆಥಡಲ್ಲಿ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ಈಗ ಊಟ ಮಾಡಿದ್ದಾದಮೇಲೆ ಸುಮಾರು ದಿನಗಳಿಂದ ಅಂದ್ಕೊಳ್ತಾನೇ ಇದ್ದೆ, ಇಲ್ಲಿ ಹೊಸ್ಲೆಲ್ಲ ಒಂದು ಸ್ವಲ್ಪ ಶೇಡ್ ಆಗಿಬಿಟ್ಟಿದೆ, ಹೊಸ್ಲಿಗೆ ಒಂದು ಸ್ವಲ್ಪ ಪಾಲಿಷ್ ಮಾಡೋಣ ಅಂತ ಅಂದ್ಕೊಳ್ತಾನೇ ಇದ್ದೆ. ಆದರೆ ಯಾವಾಗಲೂ ಪೂಜೆ ಮಾಡ್ತಾನೆ ಇರ್ತೀವಲ್ವ, ಹೊಸ್ಲಿಗೆಲ್ಲ ನಾನು ಟೈಮೇ ಸಿಗ್ತಾ ಇರಲಿಲ್ಲ. ನನಗೆ ಟೈಮ್ ಸಿಗೋದು ಅಂತಂದರೆ ಆದಷ್ಟು ಭಾನುವಾರ, ಬುಧವಾರ ಮತ್ತು ಗುರುವಾರ ಈ 3 ದಿನಗಳಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಈ 3 ದಿನಗಳು ಮಿಸ್ ಆಯಿತು ಅಂತಂದರೆ ಮತ್ತೆ ಡೈಲಿ ಪೂಜೆ ಮಾಡ್ತಾನೆ ಇರ್ತೀವಲ್ವ. ಸರಿ ಆಯಿತು, ಇವತ್ತು ಒಂದು ಸ್ವಲ್ಪ ಹೊಸ್ಲಿಗೆ ಪಾಲಿಷ್ ಮಾಡೋಣ ಅಂತಂದ್ಬಿಟ್ಟು ಹಂಗೆ ಡೋರ್ನು ಒಂದು ಸ್ವಲ್ಪ ಧೂಳೆಲ್ಲ ಉದುರಿಸ್ಬಿಡೋಣ, ಆಮೇಲೆ ಹೊಸ್ಲಿಗೆ ಪಾಲಿಷ್ ಮಾಡೋಣ ಅಂತಂದ್ಬಿಟ್ಟು ಇವಾಗ ಒಂದು ಬ್ರಷ್ ತಗೊಂಡು ಮೇನ್ ಡೋರಲ್ಲಿ ಧೂಳನ್ನೆಲ್ಲ ಉದುರಿಸ್ತಾ ಇದ್ದೀನಿ. ನಮ್ಮ ಹೆಣ್ಮಕ್ಳಲ್ಲಿ ತುಂಬ ಜನಕ್ಕೆ ಈ ಮನೆ ಡೆಕೋರೇಷನ್ ಮಾಡ್ಕೊಳ್ಳೋದು ಅಂತಂದರೆ ತುಂಬ ತುಂಬ ಇಷ್ಟಪಟ್ಟು ಮಾಡ್ತಾ ಇರ್ತಾರಲ್ವ, ಅದೇ ರೀತಿಯಾಗಿಯೇ ನನಗೂ ಅಷ್ಟೇ ಮನೆ ಡೆಕೋರೇಷನ್ ಮಾಡಿ ಮನೇನ ನೀಟಾಗಿ ಇಟ್ಕೊಳ್ಬೇಕು ಅಂತಂದರೆ ತುಂಬ ಅಂದರೆ ತುಂಬಾ ಇಷ್ಟಪಡ್ತಾ ಇರ್ತೀನಿ. ನಾನು ಲಾಸ್ಟ್ ಇಯರಲ್ಲಿ ಅಂದ್ಕೊಳ್ತಾ ಇದ್ದೆ, ಈ ಜೂನ್ ಜುಲೈ ಆ ಟೈಮಲ್ಲಿ ಅಂದ್ಕೊಳ್ತಾ ಇದ್ದೆ, ನಮಗಿವಾಗ ತುಂಬ ಕಮಿಟ್ಮೆಂಟ್ಸ್ ಇದೆ, ಸ್ವಂತ ಮನೆ ಮಾಡ್ಕೊಂಡಿದ್ದೀವಿ, ಒಂದಷ್ಟು ಕಮಿಟ್ಮೆಂಟ್ಸ್ ಇದೆ. ಈ ಕಮಿಟ್ಮೆಂಟ್ಸ್ ಎಲ್ಲ ಕ್ಲಿಯರ್ ಆದಮೇಲೆ ಮನೆಗೆ ಕೆಲವೊಂದಿಷ್ಟು ಡೆಕೋರೇಷನ್ ಐಟಮ್ಸ್ ಆಗಿರ್ಬೋದು, ಮತ್ತು ಈ ಡೈನಿಂಗ್ ಟೇಬಲ್ಲು ಮತ್ತು ಸೋಫಾ ಇದನ್ನೆಲ್ಲ ತೊಗೊಂಬಂದರೆ ಆಯಿತು ಅಂತ ಅಂದ್ಕೊಳ್ತಾ ಇದ್ದೆ. ಆವಾಗ ಒಂದು ಸ್ವಲ್ಪ ಪ್ಲ್ಯಾನಿಂಗ್ಸು ಸಹ ಮಾಡ್ಕೊಂಡಿದ್ದೆ. ಡಿಸೆಂಬರ್ ಮಂತ್ಗೆಲ್ಲ ನಮ್ಮ ಕಮಿಟ್ಮೆಂಟ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ, ಅಂದರೆ ನಮಗೆ ಎಮರ್ಜೆನ್ಸಿಗೆ ಏನು ಕಮಿಟ್ಮೆಂಟ್ಸ್ ಇದೆಯೋ ಆ ಕಮಿಟ್ಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಜನವರಿ ಮಂತ್ಗೆ ಒಂದೊಂದು ಐಟಮೇ ತೊಗೊಳ್ಳೋಣ, ಒಂದು ಮಂತ್ಗೆ ಒಂದು ಐಟಮ್ ಅಂತ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅದೇ ರೀತಿಯಾಗಿಯೇ ಲಾಸ್ಟ್ ಮಂತು ನಮ್ಮ ಕಮಿಟ್ಮೆಂಟ್ಸ್ ಎಲ್ಲ ಆಲ್ಮೋಸ್ಟ್, ಅಂದರೆ ನಮಗೇನು ಎಮರ್ಜೆನ್ಸಿ ಕಮಿಟ್ಮೆಂಟ್ಸ್ ಇತ್ತು ಅದೆಲ್ಲ ಕ್ಲಿಯರ್ ಆಯಿತು. ಆವಾಗ ಅಂದ್ಕೊಂಡೆ ನೆಕ್ಸ್ಟ್ ಮಂತು ಡೈನಿಂಗ್ ಟೇಬಲ್ ತೊಗೊಂಬಿಡೋಣ, ಅದ್ರ ನೆಕ್ಸ್ಟ್ ಮಂತು ಸೋಫಾ ತೊಗೊಂಬಿಡೋಣ ಅಂತಂದ್ಬಿಟ್ಟು ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಾ ಇದ್ದೆ. ಆವಾಗ ನನಗೆ ಇನ್ನೊಂದು ಯೋಚನೆ ಬಂತು, ಈ ಮನೆಗೋಸ್ಕರ ನಾವು ಒಡವೆಗಳನ್ನೆಲ್ಲ ತೊಗೊಂಡೋಗಿ ಬ್ಯಾಂಕಲ್ಲಿ ಇಟ್ಟಿದ್ದೀವಿ. ನಾವಿಟ್ಟಾಗ ಅವರು 75 ಪೈಸೆ ಬಡ್ಡಿ, ಅದ್ರ ಪ್ರಕಾರ ನಾವು ಲೆಕ್ಕಾಚಾರ ಮಾಡಿದಾಗ ತಿಂಗಳಿಗೆ 6,225 ರೂಪಾಯಿ ನಮಗೆ ಇಂಟ್ರೆಸ್ಟ್ ಅಂತ ಬೀಳ್ತಾ ಇತ್ತು. ವರ್ಷಕ್ಕೆ 74,700 ಆಗುತ್ತೆ, 75,000 ಅಂತಲೇ ಇಟ್ಕೊಳ್ಬೋದು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ನಾವು ಅಕ್ಟೋಬರ್ ಮಂತಲ್ಲಿ ಗೋಲ್ಡ್ ರಿನ್ಯೂವಲ್ ಮಾಡಿಸೋದಕ್ಕೆ ಹೋದಾಗ ಅವರು ಆವಾಗ 78 ಪೈಸೆ ಇಂಟ್ರೆಸ್ಟು, ಇವಾಗ ನೀವು 80,000 ಇಂಟ್ರೆಸ್ಟ್ ಅಮೌಂಟನ್ನು ಕಟ್ಟಬೇಕಾಗುತ್ತೆ ಅಂತ ಹೇಳಿದ್ರು. ಆವಾಗ ನಾವು ಕೇಳಿದ್ವಿ, ಅದೇನು ನಾವು ಸ್ಟಾರ್ಟಿಂಗ್ ಗೋಲ್ಡನ್ನು ಇಟ್ಟಾಗ 75 ಪೈಸೆ ಇಂಟ್ರೆಸ್ಟು ಅಂತ ಹೇಳಿದ್ರಿ, ಇವಾಗ ನೋಡಿದ್ರೆ 78 ಅಂತ ಹೇಳ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ, ಮೇಡಮ್ ಗೋಲ್ಡ್ ರೇಟೆಲ್ಲ ಜಾಸ್ತಿ ಆಗಿದೆ, ಇಂಟ್ರೆಸ್ಟ್ಗಳು ಜಾಸ್ತಿ ಮಾಡಿದ್ದಾರೆ ಮ್ಯಾಮ್ ಅಂತ ಹೇಳಿದ್ರು. ಹಂಗಿದ್ರೆ ನೆಕ್ಸ್ಟ್ ಇಯರ್ ಬರೋಷ್ಟರಲ್ಲಿ 80 ಪೈಸೆ ಮಾಡ್ತೀರಾ ಅಂತಂದ್ಬಿಟ್ಟು ನಾವು ಕೇಳಿದ್ವಿ. ಅದಕ್ಕೆ ಅವರು ಸರಿಯಾಗಿ ರೆಸ್ಪಾಂಡ್ ಮಾಡಿಲ್ಲ, ರೇಟುಗಳೆಲ್ಲ ಜಾಸ್ತಿ ಆಗಿದೆ ಅಲ್ವಾ ಮೇಡಮ್ ಅಂತ ಹೇಳ್ತಾಯಿದ್ರು. ಅದು ನನಗೆ ಆವಾಗ ನೆನಪಾಗ್ಬಿಡ್ತು. ಆವಾಗ ನನಗನ್ನಿಸ್ತು, ನಮಗೆ ಸ್ವಂತ ಮನೆ ಆದರೂ ಸಹಿತ ತಿಂಗಳಿಗೆ 6,500 ರೂಪಾಯಿ ಹಂಗೆ ಬಾಡಿಗೆ ಕೊಟ್ಟಂಗೆ ಹೋಗ್ತಾ ಇದೆ ಅಮೌಂಟು. ಈ ಅಮೌಂಟು ಹೋಗ್ತಾ ಇರಬೇಕಾದ್ರೆ ನಾನಿವಾಗ ಆ ಸೋಫಾ, ಡೈನಿಂಗ್ ಟೇಬಲ್ ಇದೆಲ್ಲ ನನಗೆ ಬೇಕಾ ಅಂತ ಅನ್ನಿಸ್ತು. ಯೋಚನೆ ಮಾಡಿ ಮಂಜು ಅಂತ ನನ್ನ ಮನ್ಸು ನನಗೆ ಹೇಳ್ತು. ಆವಾಗ ಬೇಡ ಬೇಡ, ಫಸ್ಟು ಅದನ್ನು ಬಿಡಿಸೋ ದಾರಿನ ಹುಡುಕ್ಬೇಕು, ಅದಾದಮೇಲೆ ತಗೊಂಡ್ರೆ ಆಯಿತು ಅಂತಂದ್ಬಿಟ್ಟು ಆವಾಗ ಸರಿ ಬೇಡ ಅಂತಂದ್ಬಿಟ್ಟು ಸುಮ್ಮನಾದೆ. ಮೊನ್ನೆ ಹಾಗೆ ನನ್ನ ಹಸ್ಬೆಂಡ್ನ ಕೇಳ್ತಾ ಇದ್ದೆ, ಈ ವರ್ಷ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಏನು ಗಿಫ್ಟ್ ಕೊಡಿಸ್ತೀರಾ ಅಂತಂದ್ಬಿಟ್ಟು. ಅವರು ಹೇಳ್ತಾ ಇದ್ರು, ಡೈನಿಂಗ್ ಟೇಬಲ್ಲು ಅಂತಂದ್ಬಿಟ್ಟು ಕನ್ವರ್ಸ್ತಾ ಇದೆಯಲ್ವಾ, ಅದನ್ನು ಕೊಡಿಸ್ತೀನಿ ಅಂತಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ನಾನು ನಿಜ ಕೊಡಿಸ್ತೀರಾ ನಿಜ ಕೊಡಿಸ್ತೀರಾ ಅಂತಂದ್ಬಿಟ್ಟು ಕೇಳಿದೆ. ನಿಜವಾಗ್ಲೂ ಕೊಡಿಸ್ತೀನಿ ಅಂತಂದ್ಬಿಟ್ಟು ಅವರು ಹೇಳಿದರು. ನಾನು ಹ್ಞೂ ತೊಗೊಂಬಿಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಈ ಯೋಚನೆಗಳೆಲ್ಲ ಬಂದಿದ್ದಾದಮೇಲೆ, ಏ ಇಲ್ಲಪ್ಪ ಬೇಡಪ್ಪ, ಫಸ್ಟು ಅದನ್ನು ಬಿಡಿಸ್ಕೊಳ್ಳೋ ಮಾರ್ಗ ನೋಡೋಣ, ಅದಾದಮೇಲೆ ತಗೊಂಡ್ರೆ ಆಯಿತು ಅಂತಂದ್ಬಿಟ್ಟು ಯೋಚನೆ ಮಾಡ್ಕೊಂಡು ಸುಮ್ಮನಾಗ್ಬಿಟ್ಟೆ. ಈ ಸಾಲಗಳ ಬಗ್ಗೆ ನಾನು ಯಾವಾಗಲೂ ಯಾವ ರೀತಿಯಾಗಿ ಯೋಚನೆ ಮಾಡ್ತೀನಿ ಅಂತಂದರೆ, ಫಾರ್ ಎಕ್ಸಾಂಪಲ್ ಆಗಿ ಇವಾಗ ನಾವು ಒಂದು ತೋಟಕ್ಕೆ ಒಂದು ಬೆಳೆನ ಇಟ್ಟಿದ್ದೀವಿ ಅಂತ ಅಂದ್ಕೊಳ್ಳಿ. ಆ ಬೆಳೆಗೆ ಸರಿಯಾಗಿ ನೀರು ಹೋಗೋ ಹಾಗೆ ನಾವು ದಾರಿನ ಮಾಡಿಕೊಟ್ಟಿದ್ದೀವಿ ಅಂತಂದರೆ ಆ ಬೆಳೆ ತುಂಬ ಚೆನ್ನಾಗಿ ಬೆಳೆಯುತ್ತೆ.
ಫಸಲು ಅನ್ನೋದು ಕೊಡುತ್ತೆ. ಅದೇ ನಾವು ಆ ಬೆಳೆಗೆ ಸರಿಯಾಗಿ ನೀರು ಹೋಗೋ ಹಾಗೆ ದಾರಿ ಮಾಡಿಕೊಡ್ದೆ ನಾವೇನೋ ಅಲ್ಲಿ ಹರಿಸ್ತಾ ಇರ್ತೀವಿ ನೀರನ್ನು, ಅದಕ್ಕೆ ಸರಿಯಾಗಿ ಹೋಗೋ ಹಾಗೆ ದಾರಿ ಮಾಡದೆ ಬಿಟ್ಬಿಟ್ಟಿದ್ದೀವಿ ಅಂತಂದರೆ ಆ ನೀರು ಎಲ್ಲಂದರೆ ಅಲ್ಲಿ ಹೋಗ್ತಾ ಇರುತ್ತೆ. ಆ ಬೆಳೆಗಳಿಗೆ ಮಾತ್ರ ನೀರು ಅನ್ನೋದು ಸಿಗೋದಿಲ್ಲ. ಆವಾಗ ಬೆಳೆಗಳು ದಿನೇ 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 ಕುಗ್ಗಿ ಕುಗ್ಗಿ ಆ ಬೆಳೆ ಅನ್ನೋದು ಸತ್ತೋಗ್ಬಿಡುತ್ತೆ. ಅದೇ ರೀತಿಯಾಗಿಯೇ ಒಂದು ಮನೆ ಅಂತಂದರೆ ಎಲ್ಲಿ ನಮಗೆ ವೇಸ್ಟ್ ಖರ್ಚಾಗ್ತಾ ಇದೆ, ಎಲ್ಲಿ ನಮಗೆ ಬಡ್ಡಿಗಳು ಈ ಥರ ಕಟ್ತಾ ಇದ್ದೀವಿ, ಅದನ್ನೆಲ್ಲ ನೋಡ್ಕೊಳ್ಬೇಕಾಗುತ್ತೆ. ಆವಾಗ ಅದಕ್ಕೆ ನಾವು ಒಂದು ಗೆನ್ಮೆ ಅಂತ ಹಾಕಬೇಕಾಗುತ್ತೆ, ಅದನ್ನು ಸ್ಟಾಪ್ ಮಾಡ್ಕೊಳ್ಬೇಕಾಗುತ್ತೆ. ಆವಾಗ ನಮ್ಮ ಮನೆ ಅನ್ನೋದು ಅಭಿವೃದ್ಧಿ ಆಗುತ್ತೆ. ಮನೆಗೆ ನಾವೇನು ಬೇಕೋ ಅದನ್ನೆಲ್ಲ ತಗೊಳ್ಳೋದಕ್ಕೆ ಒಂದು ಅನುಕೂಲಗಳು ಆಗ್ತಾ ಇರುತ್ತೆ ಅಂತಂದ್ಬಿಟ್ಟು ನಾನು ಈ ರೀತಿಯಾಗಿ ಯೋಚನೆ ಮಾಡ್ತಾ ಇರ್ತೀನಿ. ಇವಾಗ ಡೈನಿಂಗ್ ಟೇಬಲ್ ಬೆಲೆ ಬಂದ್ಬಿಟ್ಟು 15,000ದಿಂದ 20,000 ಆಗ್ಬೋದೇನೋ. ಅದೇ ನಾವು ತಿಂಗಳಿಗೆ ಬಡ್ಡಿ ಕಟ್ತಾ ಇರೋದು 6,500, 2 ಮಂತ್ಸ್ಗೆ ಒಂದು 13,000 ಆಗುತ್ತೆ. ಅದೇ 3 ಮಂತ್ಸ್ಗೆ 19,500 ಆಗುತ್ತೆ. 3 ಮಂತ್ಸ್ಗೆ 19,500 ನಾವು ಬಡ್ಡಿನ ಕಟ್ತಾ ಇದ್ದೀವಿ. ಮೊದಲು ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ದಾರಿ ಹುಡ್ಕೊಳ್ಬೇಕು. ಅದಾದಮೇಲೆ ನಾವೇನು ಬಡ್ಡಿ ಅಮೌಂಟ್ ಅಂತ ಕಟ್ತಾ ಇದ್ದೀವಲ್ವ, ಅದೊಂದು 3-4 ತಿಂಗಳು ನಾವು ಬಡ್ಡಿ ಅಮೌಂಟನ್ನು ಉಳಿಸ್ಕೊಂಡಿದ್ದೀವಿ ಅಂತಂದರೆ, ಅಂದರೆ ಕಟ್ಟೋದು ಸ್ಟಾಪ್ ಆಯಿತು ಅಂತಂದರೆ ನಾವು ಅವಾಗ ಆರಾಮಾಗಿ ಡೈನಿಂಗ್ ಟೇಬಲನ್ನು ತೊಗೊಳ್ಬೋದಲ್ವ. ಆಮೇಲೆ ವರ್ಷಕ್ಕೆ ನಾವು ಬಡ್ಡಿ ಅಂತ ಕಟ್ತಾ ಇದ್ದೀವಲ್ವ, ಅದೆಲ್ಲ ನಮಗೆ ಸ್ಟಾಪ್ ಆಯಿತು ಅಂತಂದರೆ ನಾವು ಆರಾಮಾಗಿ ಒಂದು ಸೋಫಾ ಅಂತ ತೊಗೊಳ್ಬೋದಲ್ವ ಅಂತಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತೀನಿ. ಇವಾಗ ನಾವು ಖರ್ಚೆಲ್ಲ ಮಾಡಿ ಒಂದಿಷ್ಟು ಅಮೌಂಟ್ ಅಂತ ಉಳಿಯುತ್ತೆ. ಆ ಅಮೌಂಟನ್ನು ಪ್ರತಿ ತಿಂಗಳು ಎತ್ತಿಟ್ಕೊಂಡು ಹೋಗ್ತಾ ಇದ್ದರೆ ಒಂದಷ್ಟು ಅಮೌಂಟ್ ಆಗುತ್ತೆ, ಬಿಗ್ ಅಮೌಂಟು. ಆ ಒಂದು ಬಿಗ್ ಅಮೌಂಟನ್ನು ತೊಗೊಂಡೋಗಿ ಒಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಒಡವೆಗಳನ್ನು ಬಿಡಿಸ್ಕೊಬಂದುಬಿಟ್ರೆ ಒಂದು ವರ್ಷದಲ್ಲಿ ಕ್ಲಿಯರ್ ಆಗಿಬಿಡುತ್ತಲ್ವ ಅಂತಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತೀನಿ. ಏನೇ ಆದರೂ ನಮ್ಮ ಮಿಡ್ಲ್ ಕ್ಲಾಸ್ ಪೀಪಲ್ ಜನ ಇದೇ ರೀತಿಯಾಗಿ ಯೋಚನೆ ಮಾಡಬೇಕಲ್ವ. ಒಂದು ನೆಮ್ಮದಿಯಾದ ಜೀವನವನ್ನು ಕಟ್ಕೊಳ್ಬೇಕು ಅಂತಂದರೆ ಸ್ವಲ್ಪ ಸ್ವಲ್ಪ ಸೇವಿಂಗ್ಸನ್ನು ಮಾಡಿಕೊಂಡು, ಪ್ಲ್ಯಾನಿಂಗ್ಸನ್ನು ಮಾಡಿಕೊಂಡು, ಸ್ವಲ್ಪ ಸ್ಯಾಕ್ರಿಫೈಸನ್ನು ಮಾಡ್ಕೊಳ್ತಾ ಒಂದು ನೆಮ್ಮದಿಯಾದಂತಹ ಜೀವನವನ್ನು ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು. ಈ ಥರ ಪ್ಲ್ಯಾನಿಂಗ್ಸನ್ನು ನಾನು ಚಿಕ್ಕಂದಿನಿಂದ ಪ್ಲ್ಯಾನ್ ಮಾಡ್ಕೊಳ್ತಾನೆ ಬರ್ತಾ ಇದ್ದೀನಿ. ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ ಈ ಪ್ಲ್ಯಾನ್ಸ್ ಅಂತೂ. ನಾನೇನು ಅಂದ್ಕೊಳ್ತೀನೋ ಆ ಒಂದು ಗೋಲ್ನ ನಾನು ರೀಚ್ ಆಗೇ ಆಗ್ತೀನಿ. ಮದುವೆ ಆದಮೇಲೂ ಅಷ್ಟೇ, ನಾವೊಂದು ಸ್ವಂತ ಮನೆ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ಬಾಡಿಗೆ ಮನೆಯಿಂದ ಲೀಸ್ ಮನೆಗೆ ಬಂದ್ವಿ, ಲೀಸ್ ಮನೆಯಿಂದ ಸ್ವಂತ ಮನೆಗೆ ಬಂದ್ವಿ. ಸ್ವಂತ ಮನೆಗೆ ಬಂದಮೇಲೆ ಒಂದು ವರ್ಷದಲ್ಲಿ ಸಾಲ ಎಲ್ಲ ತೀರಿಸ್ಬಿಡ್ಬೇಕು, ಅಂದರೆ ಒಂದು ಸ್ವಲ್ಪ ತುಂಬ ಎಮರ್ಜೆನ್ಸಿ ಇರೋ ಸಾಲಗಳನ್ನೆಲ್ಲ ತೀರಿಸ್ಬಿಡ್ಬೇಕು. ಅದಾದಮೇಲೆ ರಿಲೀಫ್ ಆಗ್ತೀವಿ. ಆಮೇಲೆ ಒಂದು ಸ್ವಲ್ಪ ಲೈಫನ್ನು ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಇವಾಗ ಇನ್ನೊಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡಿಕೊಂಡ್ರೆ ಈ ಗೋಲ್ಡೂ ಬಂದುಬಿಡುತ್ತೆ. ಆಮೇಲೆ ನಾವು ಒಂದಿಷ್ಟು ಕಮಿಟ್ಮೆಂಟ್ಸ್ ಅಂತ ಇಟ್ಕೊಂಡಿದ್ರೆ ಅದು ಅದ್ರ ಪಾಡ್ಗೆ ಅದು ಹೋಗ್ತಾ ಇರುತ್ತೆ. ನಾವು ಆರಾಮಾಗಿ ಉಳ್ದಂತೆ ಇನ್ನು ಒಂದು ಸ್ವಲ್ಪ ಮಟ್ಟಿಗೆ ನಾವು ಜೀವನವನ್ನು ನಮ್ಗೆ ಹೆಂಗೆ ಬೇಕೋ ಹಾಗೆ ನಾವು ಸ್ಪೆಂಡ್ ಮಾಡ್ಬೋದು ಅಂತಂದ್ಬಿಟ್ಟು ನಾನು ಇದನ್ನು ನಂಬ್ತೀನಿ. ನೆಕ್ಸ್ಟ್ ಈಗ ಮೇನ್ ಡೋರಲ್ಲಿ ಧೂಳೆಲ್ಲ ಉದುರಿಸಿದ್ದಾಯಿತು, ಹಾಗೆ ಹೊಸ್ಲಿಗೆ ಪಾಲಿಷ್ ಮಾಡಿದ್ದಾಯಿತು.
ಮನೆಯಲ್ಲಿ ಏನಾದರೂ ಈ ಥರ ಸಣ್ಣ ಪುಟ್ಟ ರಿಪೇರಿ ಕೆಲಸಗಳಿತ್ತು ಅಂತಂದರೆ ನಾನೇ ಮಾಡ್ಕೊಳ್ತಾ ಇರ್ತೀನಿ. ಅಂದರೆ ಮನೆಯಲ್ಲಿ ಏನಾದರೂ ಕಬ್ಬಿಣದ ವಸ್ತುಗಳನ್ನು ಫಿಟ್ ಮಾಡಿರ್ತೀವಲ್ವ, ಅದೇನಾದರೂ ಕಿಲುಬು ಬರ್ತಾ ಇದೆ ಅಂತಂದರೆ ಅದಕ್ಕೆ ಪೇಂಟ್ ಮಾಡ್ಕೊಳ್ಳೋದಾಗಿರ್ಬೋದು. ಆಮೇಲೆ ಟಾಯ್ಲೆಟಲ್ಲಿ ಟೈಲ್ಸ್ ಮಧ್ಯೆ ಏನಾದರೂ ಗ್ಯಾಪ್ ಕೊಟ್ಟಿದ್ದಾರೆ, ಅದಕ್ಕೆ ತೇವ ತಟ್ತಾ ಇದೆ ಗೋಡೆಗಳಿಗೆ ಅಂತಂದರೆ ಆವಾಗ ಅದಕ್ಕೆ ವೈಟ್ ಸಿಮೆಂಟ್ ಮಾಡ್ಕೊಳ್ಳೋದಾಗಿರ್ಬೋದು. ಮತ್ತು ಈ ರೀತಿಯಾಗಿ ಏನಾದರೂ ಸಣ್ಣ ಪುಟ್ಟ ರಿಪೇರಿ ಕೆಲಸಗಳಿತ್ತು ಅಂತಂದರೆ ನಾನೇ ಮಾಡ್ಕೊಳ್ತಾ ಇರ್ತೀನಿ. ನೆಕ್ಸ್ಟ್ ಆಮೇಲೆ ಒಂದು ಸ್ವಲ್ಪ ಹೊತ್ತು ಆ ಪಾಲಿಶ್ ಎಲ್ಲ ಒಣಗೋದಕ್ಕೆ ಬಿಟ್ಟು ಆಮೇಲೆ ಡೋರ್ ಕ್ಲೋಸ್ ಮಾಡಿ ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಾಲ್ಕನಿಯಲ್ಲಿ ತುಳಸಿ ಗಿಡಗಳು ಆ ಗಿಡಗಳೆಲ್ಲ ನೋಡಿಕೊಂಡು ಆಮೇಲೆ ಬಂದು ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಟು ಇವಾಗ ಇಲ್ಲಿ ನನ್ನ ಡ್ರೆಸ್ಸಿಂಗ್ ಟೇಬಲನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ನನ್ನ ಮದುವೆ ಟೈಮಲ್ಲಿ ಕೆಲವೊಂದಷ್ಟು ಬ್ಯೂಟಿ ಪ್ರಾಡಕ್ಟ್ಸ್ ಇರಲಿ ಅಂತಂದ್ಬಿಟ್ಟು ಈ ಲ್ಯಾಕ್ಮಿ ಪೌಡ್ರಂತೆ, ಮತ್ತು ಫೌಂಡೇಶನ್ ಅಂತೆ, ಮತ್ತು ಕೆಲವೊಂದು ಬ್ರಷ್ಗಳು ಏನೇನೋ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ತಗೊಂಡು ಇಟ್ಕೊಂಡಿದ್ದೆ. ಅದನ್ನೆಲ್ಲ 1 ಟೈಮು 2 ಟೈಮು ಯೂಸ್ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ಯೂಸೇ ಮಾಡಲಿಲ್ಲ, ಅವೆಲ್ಲ ಎಕ್ಸ್ಪೈರಿ ಡೇಟ್ಗಳಾಗ್ಬಿಟ್ಟಿತ್ತು. ಈ ಬಳೆಗಳು ಹಾಕ್ಕೊಳ್ಳೋದಕ್ಕೆ ಬಂದಾಗ ಮತ್ತು ಪ್ರತಿದಿನ ರೆಡಿಯಾಗಕ್ಕೆ ಬಂದಾಗೆಲ್ಲ ಅಂದ್ಕೊಳ್ತಾ ಇದ್ದೆ, ಇವೆಲ್ಲ ಎಕ್ಸ್ಪೈರಿ ಡೇಟ್ಗಳಾಗ್ಬಿಟ್ಟಿದೆ, ಇದನ್ನೆಲ್ಲ ತೆಗೆದು ಬಿಸಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಇವತ್ತು ಈ ಕೆಲಸನ ಕಂಪ್ಲೀಟ್ ಮಾಡಿಬಿಡೋಣ ಅಂತಂದ್ಬಿಟ್ಟು ಈ ಡ್ರೆಸ್ಸಿಂಗ್ ಟೇಬಲ್ನೆಲ್ಲ ಕ್ಲೀನ್ ಮಾಡಿದೆ. ಇವಾಗ ಹಂಗೆ ಬ್ಯಾಂಗಲ್ಸ್ನೂ ಅಷ್ಟೇ ನೀಟಾಗಿ ಬಾಕ್ಸ್ಗಳಲ್ಲಿ ಜೋಡಿಸಿಟ್ಕೊಂಡೆ. ಅದಾದಮೇಲೆ ನನ್ನ ಎಂಗೇಜ್ಮೆಂಟ್ ಟೈಮಲ್ಲಿ ಈ ಚೌಲಿ ಅಂತೆ, ಮತ್ತು ಜಡೆ ಕುಚ್ಚಂತೆ, ಮತ್ತು ಜಡೆ ಮೇಲೆ ಡಿಸೈನಾಗಿ ಹಾಕ್ತಾರಲ್ವ ಆ ಒಂದು ಡಿಸೈನ್ ಜಡೆ ಅಂತೆ, ಅದನ್ನೆಲ್ಲ ತಗೊಂಡಿದ್ದೆ. ಇರಲಿ ಮುಂದಕ್ಕೆ ಏನಕ್ಕಾದರೂ ಬೇಕಾಗುತ್ತೆ ಅಂತಂದ್ಬಿಟ್ಟು ಎಂಗೇಜ್ಮೆಂಟ್ ಟೈಮಲ್ಲಿ ಮಾತ್ರ ಯೂಸ್ ಮಾಡಿದ್ದೆ, ಚೌಲಿನಂತೂ ಯೂಸ್ ಮಾಡಲೇ ಇಲ್ಲ. ನನ್ನ ಜಡೆನೇ ಉದ್ದ ಇದೆ, ನಿನಗೆ ಚೌಲಿ ಬೇಕಾಗಿರೋದಿಲ್ಲ ಮಂಜು ಅಂತಂದ್ಬಿಟ್ಟು ಚೌಲಿನ ಅಲ್ಲಿ ಪಾರ್ಲರ್ ಅಕ್ಕ ಅವರು ಯೂಸೇ ಮಾಡಲಿಲ್ಲ. ಅದಂತೂ ಹಂಗೇ ಇದೆ, ಹೊಸ್ದಾಗಿ ತೊಗೊಂಡಿದ್ದು ಹೆಂಗಿದೆಯೋ ಹಂಗೇ ಇದೆ. ಇನ್ನು ಡಿಸೈನ್ ಜಡೆ ಬಂದುಬಿಟ್ಟು ಅದನ್ನು ಎಂಗೇಜ್ಮೆಂಟ್ ಟೈಮಲ್ಲಿ ಯೂಸ್ ಮಾಡಿದ್ದೆ. ಮತ್ತು ಕುಚ್ಚೂ ಅಷ್ಟೇ, ಜಡೆ ಕುಚ್ಚು ಅದನ್ನು ಯೂಸ್ ಮಾಡಿದ್ದೆ. ಒನ್ ಟೈಮ್ ಯೂಸ್ ಮಾಡಿದ್ದೆ ಅಷ್ಟೇ, ಅದಾದಮೇಲೆ ಯೂಸೇ ಮಾಡಲಿಲ್ಲ. ಏನಿಲ್ಲ ಅಂದರೂ ನನ್ನ ಎಂಗೇಜ್ಮೆಂಟ್ ಟೈಮಲ್ಲಿ ಒಂದು 7-8 ಸಾವಿರ ಆಗಿತ್ತು. ಈ ಥರ ಡಿಸೈನ್ ಜಡೆ ಆಗಿರ್ಬೋದು, ಜಡೆ ಕುಚ್ಚಾಗಿರ್ಬೋದು, ಆಮೇಲೆ ಕೆಲವೊಂದು ಬ್ಯೂಟಿ ಪ್ರಾಡಕ್ಟ್ಗಳಾಗಿರ್ಬೋದು, ನೈಲ್ ಪಾಲಿಷ್ಗಳಾಗಿರ್ಬೋದು, ಸ್ಟಿಕ್ಕರ್ಗಳಾಗಿರ್ಬೋದು, ಮತ್ತು ಸ್ಯಾರಿಗೆ ಡಿಸೈನ್ ಬ್ಲೌಸ್ ಆಗಿರ್ಬೋದು, ಈ ರೀತಿಯಾಗಿ ಸುಮಾರಷ್ಟು ದುಡ್ಡು ಖರ್ಚು ಮಾಡಿದ್ದೆ. ಅದಾದಮೇಲೆ ಮದುವೆಯಲ್ಲಂತೂ ಅಷ್ಟೊಂದೇನು ಖರ್ಚು ಮಾಡಲಿಲ್ಲ. ಪಾರ್ಲರ್ ಅಕ್ಕನಿಗೆ ಹೇಳಿದ್ದೆ, ಅವರೇ ಬಂದು ರಿಸೆಪ್ಷನ್ಗೆ ಮತ್ತು ಮುಹೂರ್ತಕ್ಕೆಲ್ಲ ಅವರೇ ರೆಡಿ ಮಾಡಿಕೊಟ್ಟೋಗಿದ್ರು. ಎಂಗೇಜ್ಮೆಂಟ್ ಟೈಮಲ್ಲಿ ಸುಮಾರಷ್ಟು ಐಟಮ್ಸನ್ನು ತೊಗೊಂಡಿದ್ದೆ. ಆಮೇಲೆ ಮದುವೆ ಆದಮೇಲೆ ಬೇಕಾಗುತ್ತೆ, ಬೀಗರೂಟಕ್ಕೆ ಅದಕ್ಕೆ ಇದಕ್ಕೆಲ್ಲ ಬೇಕಾಗುತ್ತೆ, ಇರಲಿ ಅಂತ ತೊಗೊಂಡ್ಬಿಟ್ಟಿದ್ದೆ. ಒಂದು ಟೈಮ್ ಯೂಸ್ ಮಾಡಿದೆ, ಅದಾದಮೇಲೆ ಯೂಸೇ ಮಾಡಲಿಲ್ಲ. ಆಮೇಲೆ ಕೆಲವೊಂದು ಬ್ಯೂಟಿ ಪ್ರಾಡಕ್ಟ್ಗಳನ್ನೆಲ್ಲ ನೋಡ್ತಾ ಇದ್ದೆ. ಈ ಲ್ಯಾಕ್ಮಿ ಪೌಡ್ರು ಮತ್ತು ಫೌಂಡೇಶನ್ನು ಇವನ್ನೆಲ್ಲ ನೋಡ್ತಾನೆ ಇದ್ದೆ. ಇನ್ನೂ ಎಕ್ಸ್ಪೈರಿ ಡೇಟ್ಗಳೆಲ್ಲ ಇತ್ತು. ಸರಿ ಇರಲಿ, ಏನಕ್ಕಾದರೂ ಆಗುತ್ತೇನೋ, ಯಾವಾಗಲಾದರೂ ಕೆಲ್ಸಕ್ಕೆ ಬರುತ್ತೇನೋ, ಇರಲಿ ಇರಲಿ ಅಂತ ಹಾಗೆ ಇಟ್ಕೊಂಡಿದ್ದೆ. ಆದರೆ ಯೂಸೇ ಮಾಡಲಿಲ್ಲ, ಅದೆಲ್ಲ ಗಟ್ಟಿಯಾಗಿ ಹೋಗ್ಬಿಟ್ಟಿತ್ತು.
ಕೆಲವೊಂದು ನೈಲ್ ಪಾಲಿಶುಗಳು ಅಷ್ಟೇ ಎಲ್ಲ ಗಟ್ಟಿಯಾಗಿ ಹಾಳಾಗ್ಬಿಟ್ಟಿತ್ತು. ಸರಿ ಇವತ್ತು ಇದನ್ನೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತಂದ್ಬಿಟ್ಟು ಎಲ್ಲ ನೀಟಾಗಿ ತೆಗೆದು ಬಿಸಾಡೋನೆಲ್ಲ ಬಿಸಾಡಿ ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ನೀಟಾಗಿ ಬಾಕ್ಸ್ಗಳನ್ನೆಲ್ಲ ಜೋಡಿಸಿಟ್ಕೊಂಡೆ. ಅದಾದಮೇಲೆ ನೈಟ್ ಊಟಕ್ಕೆ ಅಂತಂದ್ಬಿಟ್ಟು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದ್ನಲ್ಲ ಮಧ್ಯಾಹ್ನ, ಅದಕ್ಕೆ ಮುದ್ದೆ ಮಾಡಿದೆ. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಶುಕ್ರವಾರ ಬೆಳಗ್ಗೆ ನೋಡ್ತಾ ಇರ್ಬೋದು ಮಂಜು ಯಾವ ರೀತಿಯಾಗಿ ಕೌದಿದೆ ಅಂತಂದ್ಬಿಟ್ಟು. ಬೆಳಗ್ಗೆ ಒಂದು 6 ಗಂಟೆಗೆದ್ದೆ, ಮನೆಯೆಲ್ಲ ಒರೆಸ್ಕೊಂಡು ಪೂಜೆ ಮಾಡೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ವಿಪರೀತ ಮಂಜು, ವಿಪರೀತ ಚಳಿ ಇತ್ತು. ನೆಕ್ಸ್ಟ್ ಈಗ ಫ್ರೆಶ್ ಅಪ್ ಆಗಿ ಇವಾಗ ಮನೆಯೆಲ್ಲ ಕಸ ಗುಡಿಸ್ತಾ ಇದ್ದೀನಿ. ಮನೆಯೆಲ್ಲ ಕಸ ಗುಡಿಸೋಷ್ಟರಲ್ಲಿ 8 ಗಂಟೆ ಆಗಿಬಿಡ್ತು. ಇನ್ನು ಮನೆ ಒರೆಸಿ ಆಮೇಲೆ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಮಾಡೋಷ್ಟರಲ್ಲಿ, ಅಂದರೆ ಶುಕ್ರವಾರದ ದಿನ ರಾಹುಕಾಲ ಬಂದುಬಿಟ್ಟು 10:30ಗೆ ಸ್ಟಾರ್ಟ್ ಆಗುತ್ತಲ್ವ, ಆ ಟೈಮಲ್ಲಿ ಇನ್ನೇನು ಪೂಜೆ ಮಾಡೋದು, ಸಂಜೆಗೆ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಟಿಫನ್ ಮಾಡಿ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಇವಾಗ ಒಂದು ಬೆಳಗ್ಗೆ ಒಂದು 11:30 ಹಂಗೆ ಮನೆಯೆಲ್ಲ ಒರೆಸ್ತಾ ಇದ್ದೀನಿ. ನನಗೇನು ಅಂತಂದರೆ ಈ ಶುಕ್ರವಾರ ದಿನ ಪೂಜೆ ಬಂದುಬಿಟ್ಟು ಮಾಡಿದ್ರೆ ಬೆಳಗ್ಗೆನೇ ಮಾಡಿಬಿಡ್ಬೇಕು, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಕ್ಕೆ ಇಷ್ಟ ಆಗುತ್ತೆ. ಆ ಟೈಮಲ್ಲಿ ಏನಾದರೂ ಮಾಡೋದಕ್ಕಾಗಲಿಲ್ಲ ಅಂತಂದರೆ ಸಂಜೆ ಗೋಧೂಳಿ ಟೈಮಲ್ಲಿ ಮಾಡೋದಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ಸರಿ ಆಯಿತು ಅಂತಂದ್ಬಿಟ್ಟು ಬೆಳಗ್ಗೆ ಮಾಡೋದಕ್ಕಾಗಲಿಲ್ಲ, ಸಂಜೆ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ನಿಧಾನವಾಗಿ ಕೆಲಸಗಳನ್ನೆಲ್ಲ ಆರಾಮಾಗಿ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇನ್ನು ನಾನು ಮನೆ ಒರೆಸ್ಬೇಕು ಅಂತಂದರೆ ಕೆಲವೊಂದು ವಸ್ತುಗಳನ್ನೆಲ್ಲ ಒಂದು ಸೈಡಲ್ಲಿ ತೊಗೊಂಬಂದು ಹಾಕ್ತೀನಿ. ಅಂದರೆ ಇವಾಗ ನನ್ನ ಹಸ್ಬೆಂಡ್ ಆಫೀಸ್ ರೂಮು ಒರೆಸ್ತಾ ಇದ್ದೀನಿ ಅಂತಂದರೆ ಅಲ್ಲಿ ಏರ್ ಕೂಲರ್ ಆಗಿರ್ಬೋದು, ಆಮೇಲೆ ಅವ್ರ ಆಫೀಸ್ ಚೇರ್ ಆಗಿರ್ಬೋದು, ಇದನ್ನೆಲ್ಲ ಹಾಲಲ್ಲಿ ತೊಗೊಂಬಂದಿಟ್ಟು ಆಮೇಲೆ ಅವ್ರ ರೂಮ್ನೆಲ್ಲ ಒರೆಸ್ತೀನಿ. ಅದೊಂದು ಸ್ವಲ್ಪ ಫ್ಲೋರೆಲ್ಲ ಒಣಗಿದ್ದಾದಮೇಲೆ ಈ ವಸ್ತುಗಳನ್ನೆಲ್ಲ ತೊಗೊಂಡೋಗಿ ಅಲ್ಲಿ ರೀಸೆಟ್ ಮಾಡ್ತೀನಿ. ಅದಾದಮೇಲೆ ಈ ಒಂದು ಮ್ಯಾಟುಗಳು ಅಷ್ಟೇ, ಒರೆಸ್ಬೇಕಾದ್ರೆ ಎಲ್ಲ ಮ್ಯಾಟುಗಳನ್ನು ತೊಗೊಂಡೋಗಿ ಬಾಲ್ಕನಿಯಲ್ಲಿ ಹಾಕ್ಬಿಡ್ತೀನಿ. ಆಮೇಲೆ ಒರೆಸಿದ್ದಾದಮೇಲೆ ಫ್ಲೋರೆಲ್ಲ ಒಣಗಿದ ಮೇಲೆ ತೊಗೊಂಬಂದು ನೀಟಾಗಿ ರೀಸೆಟ್ ಮಾಡ್ತೀನಿ. ಹಾಗೆ ಇಲ್ಲಿ ಹಾಲಲ್ಲಿ ಚೇರುಗಳು ಅಷ್ಟೇ, ಇವನ್ನೂ ಅಷ್ಟೇ ಎಲ್ಲ ಒಂದು ಸೈಡಲ್ಲಿ ಇಟ್ಬಿಟ್ಟು ನೀಟಾಗಿ ನನಗೆ ಮನೆ ಒರೆಸ್ಬೇಕು. ಈ ರೀತಿಯಾಗಿ ಮಾಡಿದ್ರೇ ನನಗೊಂಥರ ಮನಸ್ಸಿಗೆ ಸಮಾಧಾನ ಅಂತ ಅನಿಸೋದು, ನೀಟಾಗಿ ಕೆಲಸ ಅಚ್ಚುಕಟ್ಟಾಗಿ ಮಾಡಿದ್ದೀನಪ್ಪ ಅಂತ ಅನಿಸೋದು. ಎಲ್ಲರೂ ಇದೇ ರೀತಿಯಾಗಿಯೇ ಒರೆಸೋದು ಅಂತ ಅಂದ್ಕೊಳ್ತೀನಿ.
ಇವಾಗ ಕೊನೆಯದಾಗಿ ಈ ಹಾಲೊಂದನ್ನು ಒರೆಸ್ಬಿಟ್ರೆ, ಆಮೇಲೆ ಕಾರಿಡಾರು ಮತ್ತು 4 ಬಾಲ್ಕನಿಗಳು ಒರೆಸ್ಬಿಟ್ರೆ ಮನೆಯೆಲ್ಲ ನೀಟಾಗಿ ಒರೆಸ್ದಂಗೆ ಆಗುತ್ತೆ. ನೆಕ್ಸ್ಟ್ ಈಗ ಮನೆಯೆಲ್ಲ ಒರೆಸಿದ್ದಾಯಿತು. ಕಾರಿಡಾರ್ ಒರೆಸೋದಕ್ಕಿಂತ ಮುಂಚೆ ಈ ಗೇಟ್ನೆಲ್ಲ ಒಂದ್ಸಲ ಒರೆಸ್ಕೊಳ್ತೀನಿ. ಅದಾದಮೇಲೆ ಅಲ್ಲಿ ಗ್ರಿಲ್ಸ್ನೂ ಅಷ್ಟೇ ಒಂದ್ಸಲ ಎಲ್ಲ ಒರೆಸ್ಕೊಂಡು, ಶೂ ಬಾಕ್ಸ್ ಮೇಲೆಲ್ಲ ಒರೆಸ್ಕೊಂಡು ಆಮೇಲೆ ಕಾರಿಡಾರ್ನ ಒರೆಸ್ಕೊಂಡು ಬರ್ತೀನಿ. ಈ ಗೇಟ್ನ ಒರೆಸ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಪಕ್ಕದ ಮನೆಯವರು ಸಾಟರ್ಡೆ ನಮ್ಮ ಮಗನ ಬರ್ತಡೇ ಇದೆ ಬನ್ನಿ ಅಂತ ಕರೆಯೋದಕ್ಕೆ ಬಂದರು. ಅವ್ರ ಜೊತೆ ಹಾಗೆ ಮಾತಾಡ್ತಾ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡೆ. ಅವರು ಸಾಫ್ಟ್ವೇರ್ ಇಂಜಿನಿಯರು. ಅವ್ರಿಗೆ ಒಂದು 7-8 ತಿಂಗಳು ಚಿಕ್ಕ ಪಾಪುನೂ ಇದೆ. ಆ ಪಾಪುನೂ ಮೇಂಟೈನ್ ಮಾಡಿಕೊಂಡು, ಸ್ಕೂಲ್ಗೆ ಹೋಗೋ ಮಗುನೂ ಮೇಂಟೈನ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಕೆಲಸಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ನಾನು ಅವ್ರು ನೋಡಿದಾಗೆಲ್ಲ ಹೇಳ್ತಾ ಇರ್ತೀನಿ, ನೀವು ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಇದನ್ನೆಲ್ಲ ಹೆಂಗೆ ನಿಭಾಯಿಸ್ತಾ ಇರ್ತೀರ, ನನಗಂತೂ ನಿಮ್ಮನ್ನು ನೋಡಿದ್ರೆ ಒಂಥರ ಮೋಟಿವೇಶನ್ ಅಂತ ಅನಿಸುತ್ತಪ್ಪ ಅಂತಂದ್ಬಿಟ್ಟು ಯಾವಾಗಲೂ ಹೇಳ್ತಾ ಇರ್ತೀನಿ. ಹಾಗೆ ಆ ಪಾಪುನ ಮಾತಾಡಿಸ್ಕೊಂಡು ಇನ್ನು ಅವ್ರ ಮಗನ್ನ ಸ್ಕೂಲಿಂದ ಕರ್ಕೊಂಬರೋದಕ್ಕೆ ಟೈಮ್ ಆಯಿತು ಅಂತಂದ್ಬಿಟ್ಟು ಹೇಳಿದ್ರು. ಸರಿ ಆಯಿತು ಹೋಗಿ ಬನ್ನಿ ಅಂತ ಹೇಳಿ ಅವರು ಆ ಕಡೆ ಹೊರಟ್ರು. ನಾನಿವಾಗ ಗೇಟ್ನೆಲ್ಲ ನೀಟಾಗಿ ಒರೆಸ್ತಾ ಇದ್ದೀನಿ. ಆಮೇಲೆ ಯಾವಾಗಲಾದರೂ ಈ ಥರ ಮನೆಯಲ್ಲಿ ಸಣ್ಣ ಪುಟ್ಟ ರಿಪೇರಿ ಕೆಲಸಗಳನ್ನ ಮಾಡ್ಕೊಳ್ತಾ ಇರಬೇಕಾದ್ರೆ ಅಮ್ಮ ಏನಾದರೂ ಕಾಲ್ ಮಾಡಿದಾಗ ಅವರು ಕೇಳ್ತಾರೆ, ಏನು ಮಾಡ್ತಾ ಇದೀಯಮ್ಮ ಅಂತಂದ್ಬಿಟ್ಟು. ಈ ಥರ ಪೇಂಟ್ ಮಾಡ್ತಾಯಿದ್ದೀನಮ್ಮ, ಪಾಲಿಷ್ ಮಾಡ್ತಾಯಿದ್ದೀನಮ್ಮ, ಸಿಮೆಂಟ್ ಅಂಟಿಸ್ತಾ ಇದ್ದೀನಮ್ಮ ಅಂತ ಹೇಳಿದ್ರೆ, ಎಲ್ಲೂ ಮನೆಯಲ್ಲಿ ಏನು ನಿನಗೆ ಒಂದು ಹೋಲ್ ಆಗಿರ್ಬೋದು, ಮತ್ತು ಪಾಲಿಶು ಹೋಗಿರೋದಾಗಿರ್ಬೋದು, ಕಲರ್ ಶೇಡ್ ಆಗಿರೋದಾಗಿರ್ಬೋದು, ಏನು ಕಾಣಬಾರ್ದಲ್ವ, ಹಂಗೆ ಹುಡ್ಕೊಂಡು ಮಾಡ್ತಾನೆ ಇರ್ತೀಯಲ್ವ, ಏನೋ ಒಂದು ಹುಡ್ಕೊಂಡು ಕೆಲಸನ ಮಾಡ್ತಾ ಇರಬೇಕು, ನಿನಗೆ ಸುಮ್ಮನೆ ಕೂರೋದಕ್ಕೇ ಆಗೋದಿಲ್ವಲ್ಲ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ನಾನು ಅವಾಗ ಅಮ್ಮನಿಗೆ ಹೇಳ್ತಾ ಇರ್ತೀನಿ, ಹೂನಮ್ಮ ಮನೆ ಬೆಲೆ ಏನು ಅಂತಂದ್ಬಿಟ್ಟು ನನಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಆ ಜೀವನದಲ್ಲಿ ನಾವು ನೆಮ್ಮದಿಯಾಗಿರಬೇಕು ಅಂತಂದರೆ ಮೊದಲನೇ ಸ್ಟೆಪ್ ಬಂದುಬಿಟ್ಟು ಮನೆಯೇ. ಮನೆ ಅನ್ನೋದು ನಮಗೆ ನೆಮ್ಮದಿಯಾಗಿತ್ತು ಅಂತಂದರೆ ಒಂದು ಅರ್ಧ ಲೈಫ್ ನಾವು ನೆಮ್ಮದಿಯಾಗಿದ್ದಂಗೆ ಅಂತಂದ್ಬಿಟ್ಟು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಮನೆಯಲ್ಲಿ ಈ ಥರ ಏನಾದರೂ ಸಣ್ಣ ಪುಟ್ಟ ರಿಪೇರಿ ಕೆಲಸಗಳಿತ್ತು ಅಂತಂದರೆ ಅದನ್ನು ನಾವೇ ನಮ್ಮ ಕೈಯಲ್ಲಿ ಏನಾದರೂ ಆಗುತ್ತೆ ಅಂತಂದರೆ ನಾವೇ ಮಾಡಿಕೊಂಡ್ರೆ ಮನೇನ ತುಂಬ ದಿನ ನೀಟಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ತುಂಬ ದಿನ ನಮಗೆ ಮನೆ ಅನ್ನೋದು ಬಾಳಿಕೆ ಬರುತ್ತೆ.
ಇಲ್ಲ ನಾವು ಬೇರೆ ಯಾರೋ ಬರ್ತಾರೆ ಮಾಡಿಕೊಡ್ತಾರೆ, ಅವ್ರಿಗೆ ದುಡ್ಡು ಕೊಡ್ತೀವಿ ಅಂತಂದರೆ ಅವ್ರು ಬರೋವರೆಗೂ ಕಾಯ್ದು ಅವ್ರು ಬಂದ ಮೇಲೂ ಅವರು ನೀಟಾಗಿ ಮಾಡಿಕೊಡೋದಿಲ್ಲ. ಅದನ್ನು ಅವರು ಮಾಡ್ತಾರೆ ಬಿಡು ಅಂತಂದ್ಬಿಟ್ಟು ಬೇರೆಯವ್ರ ಮೇಲೇ ನಾವು ಡಿಪೆಂಡ್ ಆಗಿದ್ದೀವಿ ಅಂತಂದರೆ ತುಂಬ ದಿನ ಮನೆ ಅನ್ನೋದು ಬಾಳಿಕೆ ಬರೋದಿಲ್ಲ, ಆಮೇಲೆ ಮನೆ ನೀಟಾಗೂ ಇರೋದಿಲ್ಲ ಅಂತಂದ್ಬಿಟ್ಟು ಹೇಳ್ತಾ ಇರ್ತೀನಿ. ಆವಾಗ ಅಮ್ಮ ಹೇಳ್ತಾ ಇರ್ತಾರೆ, ಹೌದು ಅದು ನಿಜಾನೇ ಅಮ್ಮ, ಹೆಣ್ಮಕ್ಳು ಸಣ್ಣ ಪುಟ್ಟ ಏನಾದರೂ ಈ ಥರ ಮನೆಯಲ್ಲಿ ರಿಪೇರಿ ಕೆಲಸಗಳಿತ್ತು ಅಂತಂದರೆ ಅವರೇ ಮಾಡಿಕೊಂಡ್ರೇ ಒಳ್ಳೆಯದು ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ಈಗ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆಯಲ್ಲಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಟ್ಟು ಇವಾಗ ಹೊಸ್ಲು ಒರೆಸಿ ಹೊಸ್ಲಿಗೆ ಗಂಧ ಕುಂಕುಮ ಇಟ್ಟು ರಂಗೋಲಿಗಳೆಲ್ಲ ಹಾಕಿ ಹೂವು ಇಟ್ಟು ಇವಾಗ ಮೊದಲಿಗೆ ಹೊಸ್ಲು ಪೂಜೆ ಮತ್ತು ತುಳಸಿ ಅಮ್ಮನ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಮನೆಗೆಲ್ಲ ಧೂಪನ ಹಾಕ್ತಾಯಿದ್ದೆ. ಇಲ್ಲಿ ನನ್ನ ಹಸ್ಬೆಂಡ್ ಆಫೀಸ್ ರೂಮ್ ಅಂತ ಮಾಡ್ಕೊಂಡಿದ್ದಾರಲ್ವ, ಆ ರೂಮ್ ಬಾಲ್ಕನಿ ಒಳಗಡೆ ಕೆಲವೊಂದು ಗಿಡಗಳನ್ನೆಲ್ಲ ಇಟ್ಟಿದ್ದೀನಿ. ಆಮೇಲೆ ನನ್ನ ಬ್ರದರ್ ಇನ್ ಲಾ ಅವರು ರೂಮ್ ಬಾಲ್ಕನಿಯಲ್ಲೂ ಇಟ್ಟಿದ್ದೀನಿ. ನನ್ನ ಹಸ್ಬೆಂಡ್ ಆಫೀಸ್ ರೂಮ್ ಬಾಲ್ಕನಿಯಲ್ಲಿ ಇಲ್ಲಿ ಕೆಳಗಡೆ ಗಿಡಗಳನ್ನ ಇಟ್ಟಿದ್ದೀನಲ್ವ, ಇಲ್ಲಿ ಈ ಪಾರಿವಾಳ ಬಂದುಬಿಟ್ಟು ಮೊಟ್ಟೆ ಇಟ್ಬಿಟ್ಟಿದೆ. ನಾನು ಧೂಪ ಹಾಕೋಣ ಅಂತ ಅಂದ್ಬಿಟ್ಟು ಹೋಗ್ತೀನಿ, ಸಡನ್ನಾಗಿ ಎದ್ಬಿಡ್ತು, ಭಯ ಬಿದ್ದುಬಿಟ್ಟೆ. ಆಮೇಲೆ ನೋಡಿದ್ರೆ ಅಲ್ಲಿ ಮೊಟ್ಟೆನ ಇಟ್ಟಿದೆ. ಸರಿ ಆಯಿತು, ಇನ್ನೇನು ಮಾಡೋದಕ್ಕಾಗೋದಿಲ್ಲ, ಇದು ಮರಿ ಆಗಿ ಇದನ್ನು ತೊಗೊಂಡೋಗೋವರೆಗೂ ಇದನ್ನು ಹಂಗೆ ಬಿಟ್ಬಿಡಬೇಕು ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಹೇಳಿದೆ. ಅವರು ಏನು ಮಾಡೋದಕ್ಕೆ ಹೋಗಬೇಡ, ಇನ್ನು ಯಾಕೆ ಆ ಒಂದು ಏನು ಪಾಪ ಕಟ್ಕೊಳ್ಳೋದು, ಅದನ್ನು ಹಂಗೆ ಬಿಟ್ಬಿಡು, ಅದು ಮರಿ ಆಗಲಿ, ಮರಿ ಆದಮೇಲೆ ತೊಗೊಂಡೋಗ್ಲಿ ಅಂತಂದ್ಬಿಟ್ಟು ಸುಮ್ಮನಾದ್ವಿ. ನಾವು ಓಡಾಡ್ತಾನೆ ಇರ್ತೀವಿ ಅಲ್ಲಿ, ಗಿಡಗಳಿಗೆ ನೀರು ಹಾಕೋದಕ್ಕಾಗಿರ್ಬೋದು, ಮತ್ತು ಸೊಪ್ಪು ಕಟ್ ಮಾಡೋದಕ್ಕಾಗಿರ್ಬೋದು. ಪ್ರತಿ ಸಲ ಒಂದು ದಿನದಲ್ಲಿ 3-4 ಟೈಮ್ ಆದರೂ ಓಡಾಡ್ತಾನೆ ಇರ್ತೀವಿ ಆ ಬಾಲ್ಕನಿಯಲ್ಲಿ. ಅದೆಷ್ಟು ಧೈರ್ಯವಾಗಿ ಬಂದ್ಬಿಟ್ಟು ಮೊಟ್ಟೆ ಇಟ್ಟಿದೆ ಅಂತಂದರೆ ಆ ಒಂದು ಧೈರ್ಯಕ್ಕೇ ಮೆಚ್ಕೊಳ್ಬೇಕು. ಇನ್ನು ನಾವೇನು ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಸುಮ್ಮನಾಗ್ಬಿಟ್ವಿ. ಈಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಇವಾಗ ಹಂಗೆ ಇಲ್ಲಿ ಹೊಸ್ಲತ್ರ ಈ ದೀಪದ ಬೆಳಕಲ್ಲಿ ಹೊಸ್ಲನ್ನ ನೋಡೋದಕ್ಕೇ ಒಂದು ಚಂದ ಅಲ್ವಾ, ಹಾಗೆ ಒಂದು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಮನೆಗೆಲ್ಲ ಧೂಪ ಹಾಕಿದ್ದಾದಮೇಲೆ ಇವಾಗ ಆರಾಮಾಗಿ ನೆಮ್ಮದಿಯಾಗಿ ಕುತ್ಕೊಂಡು ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಅಂದರೆ ಶನಿವಾರ ಬೆಳಗ್ಗೆ ಇಲ್ಲಿ ಬಾಲ್ಕನಿಯಲ್ಲಿ ಕಸ ಗುಡಿಸೋದಕ್ಕೆ ಬಂದೆ. ಪಾರಿವಾಳ ಎದ್ದು ಹೊರಟೋಗ್ಬಿಡ್ತು. ಆಮೇಲೆ ನಾನು ಕಸ ಎಲ್ಲ ಗುಡಿಸಿದ್ದಾದಮೇಲೆ ನೋಡ್ತಾ ಇರ್ಬೋದು ಮತ್ತು ಬಂದು ಯಾವ ರೀತಿಯಾಗಿ ಮೊಟ್ಟೆ ಮೇಲೆ ಕುತ್ಕೊತಾ ಇದೆ ಅಂತಂದ್ಬಿಟ್ಟು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.